ಗೌಡರಿಗೆ ಬೇರೆ ಕೆಲಸನೇ ಇಲ್ಲ ಹಿಂದುತ್ವ ನಾನು ಹಿಂದುತ್ವ ಮೇಲೆ ನಡೀತೇನೆ ಅನ್ನೋದು ಮುಸ್ಲಿಮ್ಸ್ ಬೈಯೋದು ಇವರು ಹಿಂದೂ ಯಾವಾಗ ಆದರೂ ಹತ್ರ ನನ್ನ ಪ್ರಶ್ನೆ ಇದೆ ಇವತ್ತು ನಿಮ್ಮ ಮುಖಾಂತರ ಅವರಿಗೆ ಗೌಡರಿಗೆ ಬೇರೆ ಕೆಲಸನೇ ಇಲ್ಲ ಹಿಂದುತ್ವ ನಾನು ಹಿಂದುತ್ವ ಮೇಲೆ ನಡೀತೇನೆ ಅನ್ನೋದು ಮುಸ್ಲಿಮ್ಸ್ ಬೈಯೋದು ಇವರು ಹಿಂದೂ ಯಾವಾಗ ಆದರೂ ಹತ್ರ ನನ್ನ ಪ್ರಶ್ನೆ ಇದೆ ಇವತ್ತು ನಿಮ್ಮ ಮುಖಾಂತರ ಅವರಿಗೆ ಎರಡು ಸಾವಿರದ ಹದಿಮೂರಲ್ಲಿ ಇವರು ಮುಸ್ಲಿಮ್ರಿದ್ರಲ್ಲ ಟೋಪಿ ಹಾಕ್ಕೊಂಡು ಇದು ಬಿಟ್ಕೊಂಡು ಮುಸ್ಲಿಮರ ದೇವಸ್ಥಾನಗಳಿಗೆ ದರ್ಗಾಗಳಿಗೆ ಹೋಗೋದು ಮಸೀದಿಗೆ ಹೋಗೋದು ನಮಾಜ್ಗೆ ಹೋಗೋದು ಮಾಡ್ತಿದ್ರು ಅವಾಗ ಇವರು ಮುಸ್ಲಿಮರು ಇದ್ರು ಇವ್ರು ಹಿಂದೂ ಯಾವಾಗಾದರು ಅವ್ರು ಅದನ್ನು ಸ್ಪಷ್ಟಪಡಿಸ್ಬೇಕು ನಿಮಗೆ ಇಸ್ಲಾಮದ ಬಗ್ಗೆ ಧರ್ಮದ ಬಗ್ಗೆ ಮೊಹಮ್ಮದ್ ಪೈಗಂಬರರ ಬಗ್ಗೆ ಏನಾದರೂ ಜ್ಞಾನ ಇದೆಯಾ ಇವ್ರ ಬಗ್ಗೆ ಯಾಕೆ ವಿಚಾರ ಮಾಡ್ತೀರಿ ನೀವು ಬಸವಣ್ಣವ್ರ ಬಗ್ಗೆ ವಿಚಾರ ಮಾಡಿರಿ ಲಿಂಗಾಯತರಿದ್ದೀರಿ ಸೇರಿದ್ರ ಬಗ್ಗೆ ವಿಚಾರ ಮಾಡಿರಿ ಸಿದ್ಧಾಂತ ಶಿಖಾರಣಿ ಬಗ್ಗೆ ವಿಚಾರ ಮಾಡಿರಿ ಭಗವದ್ಗೀತನ್ನು ಸ್ಟಡಿ ಮಾಡಿರಿ ಬಸವಣ್ಣನ ರಚನೆಗಳನ್ನು ಸ್ಟಡಿ ಮಾಡಿರಿ ಲಿಂಗಾಯತ ಧರ್ಮದಲ್ಲಿ ನೀವು ಹುಟ್ಟಿ ಬಸವಣ್ಣನ ವಚನಗಳು ನಿಮ್ಗೆ ಹೇಳಕ್ಕೆ ಬರೋದಿಲ್ಲ ಇವತ್ತು ಅದ್ರ ಬಗ್ಗೆ ಅರ್ಥ ಗೊತ್ತಿಲ್ಲ ಬನ್ನಿ ನಾವೆಲ್ಲ ಕಲಿಸ್ತೀವಿ ಇವು ಇವೆಲ್ಲ ಕಲಿಸ್ತೀವಿ ಬರ್ರಿ ವಿಭೂತಿ ಅಂದ್ರೆ ಏನು ಅಂದ್ರೆ ಅಂದ್ರೇನು ಪೂಜೆ ಅಂದ್ರೇನು ಪುನಸ್ಕಾರ ಅಂದ್ರೆ ಏನು ಅಂದ್ರೆ ಅಂದ್ರೇನು ಪ್ರವಚನ ಅಂದ್ರೇನು ಎಲ್ಲ ಕಲಿಸ್ತೀವಿ ಬರ್ರಿ ನಾವು ನಿಮಗಂತೂ ಕಲಿಯೋಕಾಲಿಲ್ಲ ನಿಮಗೆ ಬರೀ ಮುಸ್ಲಿಮರಿಗೆ ಟೀಕೆ ಮಾಡೋದು ಏನು ಅರ್ಹತೆ ಇದೆ ನಿಮಗೆ ಈ ಗೋಸಂಬೆತನ ಬಿಡಿ ನೀವು ರಾಜಕೀಯ ಮಾಡೋದಿದ್ರೆ ಮಾಡಿ ಮುಸ್ಲಿಮರನ್ನು ನಡುವೆ ತೊಗೊಂಡು ಯಾಕೆ ರಾಜಕೀಯ ಪೃಥ್ತಿಯೊಂದಿರಲಿ ನೀವು ಹೋಗಿದ್ದು ರಾಮನವಮಿಗೆ ಅಲ್ಲಿ ರಾಮನವಮಿಯಲ್ಲಿ ಮೊಹಮ್ಮದ್ ಪೈಗಂಬರ್ ಎಲ್ಲಿ ಹುಟ್ಟಾರೆ ಠಾಕ್ರ ಮನೆಯಾಗ ಹುಟ್ಟಾರೆ ನಿಮ್ಮ ಮುತ್ತೆ ಎಲ್ಲಿ ಹುಟ್ಟಾರ ಬರ್ರಿ ವೇದಿಕೆ ತಯಾರು ಮಾಡ್ತೀವಿ ಬಂದು ಹೇಳಿ ನಿಮ್ಮ ಹುತ್ತೆ ಎಲ್ಲಿ ಹುಟ್ಟಿದ್ರು ನಿಮ್ಮ ಹಿರಿಯರು ಎಲ್ಲಿ ಹುಟ್ಟಿದ್ರು ತಾತ ಎಲ್ಲಿ ಹುಟ್ಟಿದ್ರು ಅವ್ರು ಹೆಂಗೆ ಹುಟ್ಟಿದ್ರು ನಿಮ್ಮದು ನೀವು ಸಂಶೋಧನೆ ಮಾಡಿಕೊಡ್ರಿ ಬಸವಣ್ಣರು ಒಂದು ವಚನ ನೆನ್ಪಿಟ್ಬಾರ ಯಾವುದ್ರೆ ಗೌಡ್ರಿಗೆ ಬೇರೆ ಕೆಲಸನೇ ಇಲ್ಲ ಹಿಂದುತ್ವ ನಾನು ಹಿಂದುತ್ವ ಮೇಲೆ ನಡೀತೀನಿ ಅನ್ನೋದು ಮುಸ್ಲಿಮ್ಸ್ಗೆ ಬೈಯೋದು ಇವರು ಹಿಂದೂ ಯಾವಾಗ ಆದ್ರು ಅಂತ ನನ್ನ ಪ್ರಶ್ನೆ ಇದೆ ಇವತ್ತು ನಿಮ್ಮ ಅವರಿಗೆ ಎರಡು ಸಾವಿರದ ಹದಿಮೂರಲ್ಲಿ ಇವ್ರು ಮುಸ್ಲಿಮ್ರ ಇದ್ರಲ್ಲ ಟೋಪಿ ಹಾಕೊಂಡು ಇದು ಬಿಟ್ಕೊಂಡು ಮುಸ್ಲಿಮರ ದೇವಸ್ಥಾನಗಳಿಗೆ ದರ್ಗಾಗಳಿಗೆ ಹೋಗುದು ಮಸೀದಿಗೆ ಹೋಗುದು ನಮಾಜ್ಗೆ ಹೋಗುದು ಮಾಡ್ತಿದ್ರು ಅವಾಗ ಇವ್ರು ಮುಸ್ಲಿಮ್ರ ಇದ್ರು ಇವರು ಹಿಂದೂ ಆದರು ಅವರು ಅದನ್ನು ಸ್ಪಷ್ಟಪಡಿಸ್ಬೇಕು ನಿಮಗೆ ಇಸ್ಲಾಮದ ಬಗ್ಗೆ ಧರ್ಮದ ಬಗ್ಗೆ ಮೊಹಮ್ಮದ್ ಪೈಗಂಬರ ಬಗ್ಗೆ ಏನಾದರೂ ಜ್ಞಾನ ಇದೆಯಾ ಇವ್ರ ಬಗ್ಗೆ ವಿಚಾರ ಮಾಡ್ತೀರಿ ನೀವು ಬಸವಣ್ಣವ್ರ ಬಗ್ಗೆ ವಿಚಾರ ಮಾಡಿರಿ ವೀರ ವೀರಶೇವರದ್ರ ಬಗ್ಗೆ ವಿಚಾರ ಮಾಡ್ರಿ ಸಿದ್ಧಾಂತ ಶಿಖರ ಬಗ್ಗೆ ವಿಚಾರ ಮಾಡ್ರಿ ಭಗವದ್ಗೀಗೀತ ಸ್ಟಡಿ ಮಾಡಿರಿ ಬಸವಣ್ಣನವ್ರ ವಚನಗಳನ್ನು ಸ್ಟಡಿ ಮಾಡಿರಿ ಲಿಂಗಾಯತ ಧರ್ಮದಲ್ಲಿ ನೀವು ಹುಟ್ಟಿ ಬಸವಣ್ಣನ ವಚನಗಳನ್ನು ನಿಮಗೆ ಹೇಳಕ್ ಬರದಿಲ್ಲ ಇವತ್ತು ಅದ್ರ ಬಗ್ಗೆ ಅರ್ಥ ಗೊತ್ತಿಲ್ಲ ಬನ್ನಿ ನಾವೆಲ್ಲ ಕಲಿಸ್ತೀವಿ ನಿಮಗೆ ಇವು ಇವೆಲ್ಲ ಕಲಿಸ್ತೀವಿ ಬರ್ರಿ ವಿಭೂತಿ ಅಂದ್ರೆ ಏನು ಕುಕಮ್ ಅಂದ್ರೇನು ಪೂಜೆ ಅಂದ್ರೆ ನಮಸ್ಕಾರ ಅಂದ್ರೆ ಏನು ಭಜನ ಅಂದ್ರೆ ಏನು ಪ್ರವಚನ ಅಂದ್ರೆ ಏನು ಎಲ್ಲ ಕಲಿಸ್ತೀವಿ ಬರ್ರಿ ನಾವು ನಿಮಗಂತೂ ಕಲಿಯಕ್ಕೆ ಆಗಲಿಲ್ಲ ನಿಮಗೆ ಬರೀ ಮುಸ್ಲಿಮರು ಟೀಕೆ ಮಾಡೋದು ಏನು ಅರ್ಹತೆ ಇದೆ ನಿಮಗೆ ಈ ಗೋಸುಂಬೆತನ ಬಿಡಿ ನೀವು ರಾಜಕೀಯ ಮಾಡೋದಿದ್ರೆ ಮಾಡಿ ಮುಸ್ಲಿಮರನ್ನ ನಡು ತಗೊಂಡು ಯಾಕೆ ರಾಜಕೀಯ ಪೃಥ್ವಿ ಅಂದ್ರಲ್ಲಿ ನೀವು ಹೋಗಿದ್ದು ರಾಮನವಮಿಗಲ್ಲಿ ರಾಮನವಮಿಯಲ್ಲಿ ಮೊಹಮ್ಮದ್ ಪೈಗಂಬರ್ ಎಲ್ಲಿ ಹುಟ್ಟಾರೆ ಠಾಕ್ರ ಮನೆಯಾಗ ಹುಟ್ಟಾರೆ ನಿಮ್ಮ ಮುತ್ತೆ ಅಂತ ಬರ್ರಿ ವೇದಿಕೆ ತಯಾರು ಮಾಡ್ತೀವಿ ಬಂದು ಹೇಳಿ ನಿಮ್ಮ ಹುತ್ತೆ ಎಲ್ಲಿ ಹುಟ್ಟಿದ್ರು ನಿಮ್ಮ ಹಿರಿಯರು ಎಲ್ಲಿ ಹುಟ್ಟಿದ್ರು ತಾತ ಎಲ್ಲಿ ಹುಟ್ಟಿದ್ರು ಅವ್ರು ಹೆಂಗೆ ಹುಟ್ಟಿದ್ರು ನಿಮ್ಮದು ನೀವು ಸಂಶಯನ ಮಾಡಿಕೊಡ್ರಿ ಬಸ್ಸಣ್ಣವರು ಒಂದು ವಚ್ಚೆನ ನೆನಪಿಟ್ಟು ಬರೋ